ಮತ್ತೆ ಸಿಗೋದಿಲ್ಲಪ್ಪ ಈ ಜನ್ಮ. ಇರೋ ಒಂದು ಜನ್ಮ ಭಗವಂತನಿಗೋಸ್ಕರ ಅರ್ಪಣೆ ಮಾಡ್ಕೊಳ್ಳಿ. ಈ ದೇಹ, ಈ ಇಂದ್ರಿಯಗಳಲ್ಲಿ ಕಳೆದು ಹೋಗಬೇಡಿ. ಭಕ್ತಿಯ ಮೂಲಕ, ಯಾವ ಭಕ್ತಿ ಭಗವಂತನನ್ನ ಆರಾಧಿಸಿ, ಆ ಭಕ್ತಿಯ ಮೂಲಕ ಭಗವಂತನನ್ನ ಈ ಜನ್ಮದಲ್ಲಿ ಆರಾಧಿಸಿದ್ರೆ ಭಗವಂತನೇ ಬಂದು ಪ್ರಕಟನಾಗ್ತಾನೆ. ಯಾಕೆ? ಭಗವಂತ ನಿನಗೋಸ್ಕರ ಕಾದು ಕೂತಿದ್ದಾನೆ, ಯಾವತ್ತು ನನಗೊಂದು ಕರೆಯನ್ನು ಕೊಡ್ತಾನೆ ಈ ಮನುಷ್ಯ ಅಂತ. ಭಗವಂತ ನಮ್ಮಲ್ಲೇ ನೆಲೆಸಿದ್ದಾನೆ. ಎಲ್ಲಿ ನೆಲೆಸಿದ್ದಾನೆ ಭಗವಂತ ಅಂದಾಗ ಬಸವ ಧರೆಯ ಗರೆ ಎಂಬನೆ ನಾಗೇಂದ್ರನ ಪಣಾಮಣಿಯ ಮೇಲಡಗಿತ್ತು, ನಾಗೇಂದ್ರನ ಗರೆ ಎಂಬನೆ ಪಾರ್ವತಿಯ ಕಿರು ಕಿರುಕುಣಿಕೆಯ ಮುದ್ರೆ ಆಯಿತು, ಪಾರ್ವತಿಯ ಘರೆ ಎಂಬನೆ ಶಿವನ ಮೇಲಡಗಿತ್ತು, ಶಿವನ ಘರೆ ಎಂಬನೆ ತನ್ನ ಭಕ್ತರ ಮನದ ಕೊನೆಯ ಮೊನೆಯ ಮೇಲಡಗಿತ್ತು ಎಂಬ ಕೂಡಲ ಸಂಗಮ ದೇವ. ಇಡೀ ಜಗತ್ತನ್ನ ಹೊತ್ತಿದಂತ ಭಗವಂತನನ್ನ ಹೊತ್ತಿಕೊಂಡಿರೋರು ಯಾರು? ಭಕ್ತರು. ನಮ್ಮ ಮನಸ್ಸಿನ ತುಂಬಿ ನಿಂತಿದ್ದಾನೆ ಭಗವಂತ. ನಾವೊಂದು ಕರೆಯನ್ನ ಕೊಟ್ರೆ ಒಂದು ಪ್ರತ್ಯಕ್ಷನಾಗ್ತಾನೆ. ಅದು ಯಾವ ರೀತಿ? ಕುಂಬಾರಗುಂಡೆಯ ಶರಣ ಒಂದು ಕಾಲದಲ್ಲಿ ಮಡಿಕೆಯನ್ನ ಮಾಡ್ತಾ ಮಾಡ್ತಾ ಮಡಿಕೆಯನ್ನ ತಟ್ಟುವ ಸದ್ದಿಗೆ ಭಗವಂತನ ರಾಗವನ್ನ ಆಡ್ತಿದ್ರಂತೆ. ಮಡಿಕೆಯನ್ನ ತಟ್ಟುವ ಆ ತಾಳಕ್ಕೆ ಭಗವಂತನ ಭಜನೆಯನ್ನ ಮಾಡ್ತಾ ಭಗವಂತನ ನೆನಪಿಸ್ಕೊಂಡು ಯಾವಾಗಲೂ ಕುಣಿತಾ ಇರ್ಬೇಕಾದ್ರೆ ಶಿವ ಮೇಲಿಂದ ನೋಡ್ತಿದ್ರಂತೆ. ಅರೆ ನನ್ನ ಭಕ್ತ ಮಾಡ್ಬೇಕಲ್ಲ, ಭಗವಂತನಿಗೆ ಆಸೆ ಬಂತು. ಭಗವಂತನ ಆಸೆಯ ನೋಡಿ, ಆಶೆ, ನನ್ನ ಭಕ್ತ ನನಗೋಸ್ಕರ ನೃತ್ಯ ಮಾಡ್ತಿದ್ದಾನೆ, ಅವನ ಜೊತೆ ನಿಂತು ನಾನು ನೃತ್ಯ ಮಾಡಬೇಕು. ಹರಿಯರು ರಗಳೆಯನ್ನ ಬರೀತಾರೆ, ಕುಂಬಾರ ಗುಂಡಯ್ಯನ ರಗಳೆ ಅಂತ ಹರಿಯರು ಹರಿಯರು ರಗಳೆನಲ್ಲಿ ಬರೀತಾರೆ. ದಿನಾ ನೋಡಿ ಕುಂಬಾರ ಗುಂಡಯ್ಯನ ಸತ್ಯ ಶಿವನಿಗೆ ಮುಟ್ಟಿತು. ದಿನ ಆಡಿದನನೆ ತಮ್ಮ ಒಳಗೇನು ತಮ್ಮ ಇಳೆ ಅರಿಯಲು ಹೊರಗಾಡುವೆನೆ ತಮ್ಮ ಇಳೆ ಅರಿಯುವಂತೆ ಹೊರಗೆ ಬಂತು. ನನ್ನ ಭಕ್ತನ ಜೊತೆ ನೃತ್ಯ ಮಾಡ್ತೀನಿ ಅಂತ ಭಗವಂತ ದರೆಗಿಳಿದು ಬಂದ. ಶಿವ ಭಕ್ತರ ಜೊತೆ ನೃತ್ಯ ಮಾಡ್ಲಿಕ್ಕೆ ದರೆಗಿಳಿದು ಬಂದ್ರೆ ಶಿವನಿಗೆ ನೃತ್ಯ ಮಾಡ್ಲಿಕ್ಕೆ ಇಷ್ಟು ಸಣ್ಣ ರಂಗವೇದಿಕೆ ಸಾಲೋದಿಲ್ವಲ್ಲ, ಇಷ್ಟು ಸಣ್ಣ ಭೂಮಿ. ಭಗವಂತ ನೃತ್ಯ ಮಾಡ್ಲಿಕ್ಕಂತ ರಂಗವೇದಿಕೆ ಸೃಷ್ಟಿ ಮಾಡಿದ. ಯಾವ ರೀತಿ? ಒಂದು ಕಾಲಿನಿಂದ ಪಾತಾಳವನ್ನ ಒತ್ತಿ ಇನ್ನೊಂದು ಕಾಲಿನಿಂದ ಬ್ರಹ್ಮಾಂಡವನ್ನ ಎತ್ತಿ ಅಖಂಡವಾದಂತ ವಿರಾಟ ಸ್ವರೂಪದ ರಂಗವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು ಭಗವಂತ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡ್ದ. ಹರಿಹರರು ಕುಂಬಾರರ ಗುಂಡೆಯ ರಗಳೆ ಬರೀತಾರೆ. ದಶಭುಜ ಮಂ ದಿಕ್ತಟದೊಳ್ ಪಸರಿಸಿ ಎಸೆವ ಕರಂಗಳನ್ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನ್ನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಮುಡಿಯೊಳು ಜಡೆ ಜಡೆಗಳು ಮುಡಿಯಳು ಮುಡಿಗಳು ಬಿಳಿದಾಡುತ್ತಿರೆ, ಮುಡಿಯೊಳು ಸುರನದಿ ತುಳುಕಾಡುತ್ತಿರೆ, ಕಳುಚಲ್ ಒಳಗಂ ಕುಣಿದಾಡುತ್ತಿರೆ, ಮಿಸುಗುಳುವ ಡಮರುಗ ಡಂಡಂಡಳನೆ ತಿಸುಳಿದ ಹರಿಯ ಅವತಾರಂ ತಿರ್ರನೆ ತಿರುಗುತ್ತಿರೆ ಹೈಗಳ ಎಡೆಯತ್ತಲ್ ಕರಿಯ ತೋಳ್ನವಂಬು ಅರಿಸಲ್ ಸರಸಿಜ ಭವನ ಶಿರಂಬ ಬಿಡುತ್ತಿರೆ ಸುರರ ಶಿರೋಮಾಲೆಗಳು ಉಳುವಿತ್ತಿರೆ ಪೊಂಗೆಜ್ಜೆಗಳ ರವಂ ಘಲು ಘಲುಕನೆ ತೊಂಗಳ ಗಂಟ ಢನಂ ಢಂಡಳೆನೆ ಆಡಿದ ನಾಡಿದ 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 ನಾಹಾ ಶಂಕರ ಆಡಿದ ನಾಗುಂಡನ ಮುಂದೀಶ್ವರ ಅಂತ ಹರಿಹರ ರಗಳೆಯನ್ನ ಬರೆದ್ರು. ಶಿವನೇ ಒಂದು ಜೊತೆ ನೃತ್ಯ ಮಾಡ್ದ ಯಾವ ರೀತಿ ವಿರಾಟ ಸ್ವರೂಪವನ್ನ ತಾಳಿ. ಇದನ್ನಲ್ವ ನಮ್ಮ ಶಿವತಾಂಡವದಲ್ಲೂ ಹೇಳಿದ್ದು. ಜಟಾಟವಿ ಘಲಜ್ಜಲ ಪ್ರಭಾ ಪಾವತ ಸ್ಥಲೆ ಘಲೇವಲಂಬ್ಯಲಂಬಿತಾಂ ಭುಜಂಗ ತುಂಗ ಮಾಲಿಕಂ ಢಮ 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 ಢಮನ್ನಿ ನಾದ ಮಡ್ಡಮರವಯಂ ಚಕಾರ ಚಂಡ ತಾಂಡವಂ ತನೋತು ನ ಶಿವ ಶಿವ. ಶಿವನೇ ಬಂದು ತನ್ನ ಮುಡಿಯಲ್ಲಿರುವಂತ ಗಂಗೆಯಿಂದ ಇಡೀ ಭೂಮಿಯನ್ನು ಸ್ವಚ್ಛಗೊಳಿಸ್ಕೊಂಡು ರಂಗವೇದಿಕೆಯನ್ನು ಶುಚಿ ಮಾಡ್ಕೊಂಡು ನೃತ್ಯ ಮಾಡ್ತಾನೆ. ಯಾರಿಗೋಸ್ಕರ? ತನ್ನ ಭಕ್ತನನ್ನ ಮೆಚ್ಚಿಸ್ಲಿಕ್ಕೋಸ್ಕರ. ತನ್ನ ಭಕ್ತನನ್ನ ನೋಡಿ. ಇಷ್ಟು ಭಕ್ತಿ ಶಿವನಿಗೆ ಭಕ್ತರ ಮೇಲೆ ಇರಬೇಕಾದ್ರೆ ನಾವು ಆತನಿಗೊಂದು ಕರೆಯನ್ನು ಕೊಡ್ಲಿಲ್ಲ ಅಂದ್ರೆ ಹೇಗಪ್ಪ, ಮನುಷ್ಯ ಜನ್ಮ ವ್ಯರ್ಥ ಅಲ್ವಾ ಅಂತ ಹಿರಿಯರು ಕೇಳ್ಕೊಂಡ್ರು. ಅಂತ ಭಗವಂತನಿಗೆ ಒಂದು ಭಕ್ತಿಯಿಂದ ಕರೆಯನ್ನ ಕೊಡಿ. ಆ ಕರೆಯನ್ನು ಕೊಟ್ಟು ನಮ್ಮ ಹಿರಿಯರು ಶರಣರಾದರು, ಶರಣೀಯರಾದರು, ವಚನಕಾರರಾದರು. ಅವರು ಕೊಟ್ಟಂತ ಆದರ್ಶ ಇವತ್ತು ಮತ್ತೊಮ್ಮೆ ನಮ್ಮಲ್ಲಿ ಬರಬೇಕಾಗಿದೆ. ಅವರು ಕೊಟ್ಟಂತ ಆದರ್ಶಗಳು ಯಾವುದು? ಇದೇ ಆದರ್ಶ ಇವತ್ತು ನಾವು ಜೀವನದಲ್ಲಿ ಪಾಲಿಸ್ತಿರುವಂತದ್ದು. ಹಿರಿಯರಿಗೆ ಆದರ್ಶವನ್ನ, ಹಿರಿಯರನ್ನ ಆದರ್ಶವಾಗಿ ಜೀವನದಲ್ಲಿ ನಡೆಯಿರಿ. ಇವತ್ತು ನಮ್ಮ ಸಮಸ್ಯೆ ಏನಾಗಿದೆ ಗೊತ್ತೇ? ಈ ಪರಂಪರೆಯನ್ನ ಮರೆತು ಸಾಕ್ತಿದ್ದೀವಿ ನಾವು. ಎಷ್ಟರ ಮಟ್ಟಿಗೆ ಹಿರಿಯರಿಗೆ ಗೌರವ ಕೊಡೋದನ್ನ ಈ ಜಗತ್ತು ಎಷ್ಟರ ಮಟ್ಟಿಗೆ ಮರೆತು ಕೂತಿದೆ. ಒಂದು ಕಾಲದಲ್ಲಿ ಮಾತೃದೇವೋಭವ ಪಿತೃದೇವೋಭವ ಅಂತ ಹೇಳ್ಕೊಟ್ಟಂತೆ ಹಿರಿಯರ ಮಾತನ್ನ ಎಷ್ಟು ಮರೆತು ಕೂತಿದ್ದೀವಿ ಅಂದ್ರೆ ಬಹಳ ಉದಾಹರಣೆ ಬೇಕಾಗಿಲ್ಲ. ಏನಕ್ಕೆ ಮಕ್ಕಳ ಬಾಯಿನಲ್ಲಿ ವಚನಗಳನ್ನ ಹೇಳಿಸಬೇಕು, ಏನಕ್ಕೆ ಮಕ್ಕಳಿಗೆ ಶರಣ ಪರಂಪರೆ ಪರಿಚಯ ಮಾಡಿಕೊಡ್ಬೇಕು, ನಮ್ಮ ಮಕ್ಕಳು ಏನಕ್ಕೆ ಮಠಗಳಿಗೆ ಹೋಗಬೇಕು, ನಮ್ಮ ಮಕ್ಕಳ ಬಾಯಲ್ಲಿ ಏನಕ್ಕೆ ವಚನಗಳು ಬರಬೇಕು ಅಂತ ಅನೇಕರ ಪ್ರಶ್ನೆ ಇರುತ್ತೆ ಹಿರಿಯರಿಗೆ. ನಮ್ಮ ಮಕ್ಕಳು ಕಾನ್ವೆಂಟ್ ಕಳಿಸ್ತಾ ಇದೀವಲ್ಲ, ಲಕ್ಷ ಲಕ್ಷ ದುಡ್ಡು ಕೊಟ್ಟು ಕಾನ್ವೆಂಟ್ ಕಳಿಸ್ತೀವಿ, ಮಕ್ಕಳು ಕಾನ್ವೆಂಟಿಗೆ ಹೋದ್ರೆ ಸಾಕು, ನನ್ನ ಮಗುವಿನ ಬಾಯಿನಲ್ಲಿ ಇಂಗ್ಲಿಷ್ ಬಂದ್ರೆ ಸಾಕಪ್ಪ, ವಚನಗಳೇನಕ್ಕೆ ಬರ್ಬೇಕು ನಮ್ಮ ಮಗುವಿನ ಬಾಯಿನಲ್ಲಿ? ಇಂಗ್ಲಿಷ್ ಮಾತಾಡ್ಕೊಂಡು ಒಂದ್ ನಲವತ್ತೈವತ್ತು ಸಾವಿರ ಸಂಬಳ ತಗೊಂಡು ಕೆಲಸಕ್ಕೆ ಹೋಗಿ ಆಸ್ತಿ ಅಂತಸ್ತು ಮಾಡಿಟ್ಕೊಂಡು ಜೀವನದ ಸೆಟ್ಲ್ ಆದ್ರೆ ಸಾಕಲ್ವ ನಮ್ಮ ಮಕ್ಕಳು? ಏನಕ್ಕೆ ಧರ್ಮ ಕಾರ್ಯ, ಮಕ್ಕಳಿಗೇನಕ್ಕೆ ಸಂಸ್ಕಾರ, ಮಕ್ಕಳಿಗೇನಕ್ಕೆ ವಚನಗಳು ಅಂತ ಯಾರ್ಯಾರಿಗೆಲ್ಲ ಪ್ರಶ್ನೆ ಇದೆಯೋ ಸ್ವಲ್ಪ ಯೋಚನೆ ಮಾಡಬೇಕು. ಇದೇ ರೀತಿ ಸಂಸ್ಕಾರ ಏನಕ್ಕೆ, ನಮ್ಮ ಪರಂಪರೆ ಮಕ್ಕಳಿಗೆ ಏನಕ್ಕೆ ಪರಿಚಯಿಸಬೇಕು ಅಂತ ಹೋದವರೆಲ್ಲ ಪರಿಸ್ಥಿತಿ ಏನಾಗಿದೆ? ಬಹಳ ಬೇಡ. ಇದೇ ಬೆಳಗಾವಿನಲ್ಲಿ ಒಂದು ಘಟನೆ ನಡೆದಿತ್ತು. ಇಲ್ಲೇ ಬೆಳಗಾವಿ ಆಸ್ಪತ್ರೆಯಲ್ಲಿ ಒಬ್ಬ ವೃದ್ಧರು ತೀರ್ಕೊಂಡಿದ್ರು. ಅಲ್ಲಿದ್ದಂತ ಪಿ ಎಸ್ ಐ ಅವರು ಆ ಘಟನೆಯನ್ನ ನೋಡಿದಂತವ್ರು ನನ್ನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರು, ಆಸ್ಪತ್ರೆಯಲ್ಲಿ ತೀರ್ಕೊಂಡಂತ ವೃದ್ಧರು ಪೊಲೀಸ್ ಅವ್ರಿಗೆ, ಆಸ್ಪತ್ರೆ ಅವರು ಫೋನ್ ಮಾಡಿದ್ರು ಪೊಲೀಸರಿಗೆ, ನಮ್ಮ ಆಸ್ಪತ್ರೆಯಲ್ಲಿ ಒಬ್ರು ವೃದ್ಧರು ಅಡ್ಮಿಟ್ ಆಗಿದ್ರು, ಈಗ ತೀರ್ಕೊಂಡಿದ್ದಾರೆ, ಇಷ್ಟು ದಿನ ಅವರನ್ನ ನೋಡ್ಕೊಂತಿದ್ದಂತ ಹುಡುಗ ಪರಾರಿ ಆಗಿದ್ದಾನೆ, ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ ಸರ್, ಏನ್ ಮಾಡ್ಬೇಕು ಬಂದು ನೋಡಿ ಅಂತ. ಪೊಲೀಸರ ಆಸ್ಪತ್ರೆಗೆ ಬಂದು ಆ ವೃದ್ಧರ ಡಾಕ್ಯುಮೆಂಟ್ಸ್ ಗಳನ್ನ ಆಸ್ಪತ್ರೆ ಅವರಿಂದ ತೆಗೆಸ್ಕೊಂಡ್ರು, ಅವರ ಅಡ್ರೆಸ್ ಹುಡ್ಕೊಂಡು ಹೋದ್ರು. ಅಕ್ಕಪಕ್ಕದ ಮನೆಯವ್ರ ಹತ್ರ ಕೇಳಿದ್ರು, ನಿಮ್ಮ ಪಕ್ಕದ ಮನೆಯಲ್ಲಿ ಇದ್ದಂತ ವೃದ್ಧರು ತೀರ್ಕೊಂಡಿದ್ದಾರೆ, ಅವರಿಗೆ ಸಂಬಂಧಿಕರು ನೆಂಟಸ್ಥರು ಯಾರಾದ್ರೂ ಇದ್ದಾರಾ, ಮಕ್ಕಳು ಮೊಮ್ಮಕ್ಕಳು ಯಾರಾದ್ರೂ ಇದ್ದಾರಾ ಅಂತ. ಪಕ್ಕದ ಮನೆಯವರು ಉತ್ತರ ಕೊಟ್ರು, ಹೌದು ಸರ್, ಅವ್ರಿಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ ಯು ಎಸ್ ಎ ಇದ್ದಾನೆ ಅಂದ್ರೆ ಅಮೆರಿಕದಲ್ಲಿ, ಇನ್ನೊಬ್ಬ ಮಗಳು ಕೆನಡಾದಲ್ಲಿದ್ದಾಳೆ ಸರ್ ಅಂತ. ಇಬ್ಬರು ಮಕ್ಕಳು ಫೋನ್ ನಂಬರ್ ತಗೊಂಡು ಪೊಲೀಸರು ಮಕ್ಕಳಿಗೆ ಫೋನ್ ಮಾಡಿದ ಹೇಳ್ತಾರೆ, ಭಾರತದಲ್ಲಿದ್ದಂತ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ದಯವಿಟ್ಟು ವಾಪಸ್ ಭಾರತಕ್ಕೆ ಬನ್ನಿ, ನಿಮ್ಮ ತಂದೆ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಹೋಗಿ ಅಂತ. ಮಗ ಅಮೇರಿಕಾ, ಮಗಳು ಕೆನಡಾ, ಇಬ್ಬರೂ ಮಕ್ಕಳು ವಿದೇಶದಲ್ಲಿರುವವರು ಫೋನ್ನಲ್ಲಿ ವಾಪಸ್ ಪೊಲೀಸರಿಗೆ ಉತ್ತರ ಕೊಡ್ತಾರೆ, ವಿದೇಶದಿಂದ ಭಾರತಕ್ಕೆ ಬರೋಷ್ಟು ಪುರ್ಸೊತ್ತು ನಮಗಿಲ್ಲ, ನಮ್ಮಪ್ಪನ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ಯಾವ ಮಕ್ಕಳಿಗೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡಿ ಲಕ್ಷ ಲಕ್ಷ ಸುರಿದು ಆ ಮಕ್ಕಳಿಗೆ ಎಲ್ಲವನ್ನೂ ಕೊಡಬೇಕು ಅನ್ನೋ ಆಶಯದಿಂದ ಸುಖ ಸಂಪತ್ತಿಗೆ ಮಕ್ಕಳನ್ನ ಬೆಳೆಸಿ ನಮ್ಮ ಜೀವನಕ್ಕಿಂತ ಹೆಚ್ಚಾಗಿ ಖುಷಿಯಿಂದ ಸುಖದಿಂದ ನಮ್ಮ ಮಕ್ಕಳು ಜೀವನ ಸಾಗಿಸಬೇಕು ಅನ್ನೋ ಒಂದೇ ಒಂದು ಆಶಯದಿಂದ ನೂರಾರು ನಂಬಿಕೆಗಳನ್ನು ಇಟ್ಕೊಂಡು ಸಾವಿರಾರು ಕನಸುಗಳನ್ನು ಹೊತ್ತಿ ಮಕ್ಕಳನ್ನ ಸಾಕಿರ್ತಾರೋ ಆ ಮಕ್ಕಳು ಕೊನೆಗೆ ತಮ್ಮ ತಂದೆ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ಏನೇನ್ ಖರ್ಚು ಮಾಡಿ ಏನೇ ಶಿಕ್ಷಣ ಕೊಡಿಸಿ ಏನು ಉಪಯೋಗ ಸ್ವಾಮಿ? ಯಾವ ಸಾರ್ಥಕಕ್ಕಿವೆಲ್ಲ? ಆದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು. ಯಾವ ಶಿಕ್ಷಣ? ಇಂಗ್ಲಿಷ್ ಶಿಕ್ಷಣ ಮಾತ್ರವಲ್ಲ, ಮೆಕಾಲೆ ತಂದು ಕೊಟ್ಟಂತ ಆಂಗ್ಲ ಶಿಕ್ಷಣ ಮಾತ್ರ ಅಲ್ಲ ಮಕ್ಕಳಿಗೆ ಕೊಡಿಸೋದು. ಕೊಡಿಸಿ ತಪ್ಪಿಲ್ಲ, ಆದ್ರೆ ಶಿಕ್ಷಣದಲ್ಲಿ ಏನ್ ಕಲಿಸ್ತೀವಿ? ಆಂಗ್ಲ ಭಾಷೆ ಕಲಿಸ್ತೀವಿ ಮಕ್ಕಳಿಗೆ ಏನಂತ? ಮಕ್ಕಳನ್ನ ಮನೆ ಕರ್ಕೊಂಡ್ ಬಂದ ಕೂಡಲೇ ತಾಯಿ ಮಕ್ಕಳಿಗೆ ರೈಮ್ಸ್ ಹೇಳಿಸ್ಲಿಕ್ಕೆ ಶುರು ಮಾಡ್ತಾರೆ, ಪದ್ಯಗಳು, ಇಂಗ್ಲಿಷ್ ಪದ್ಯಗಳು ಶಾಲೆನಲ್ಲಿ ಕಲಿಸ್ಕೊಟ್ಟಿದ್ದಾರೆ ಅಂತ. ಏನಂತ ಹೇಳುತ್ತೆ ಆ ಪದ್ಯಗಳು? ಜಾನಿ ಜಾನಿ ಎಸ್ ಪಪ್ಪ ಹೇಳು ಅಂತ ಮಕ್ಕಳಿಗೆ ಪದ್ಯ ಆಡಿಸ್ತೀರಾ. ಆ ಪದ್ಯಗಳು ಏನ್ ಹೇಳುತ್ತೆ? ಆ ಪದ್ಯದ ಅರ್ಥ ಏನು? ಒಂದು ಮಗು ತನ್ನ ಮಣ್ಣಲ್ಲೇ ಸಕ್ಕರೆಯನ್ನ ಕದ್ದು ತಿಂದು ತನ್ನ ತಂದೆಗೆ ಸುಳ್ಳು ಹೇಳುವಂತ ಪ್ರಕ್ರಿಯೆಯನ್ನ ವೈಭವೀಕರಿಸಿರುವಂತ ಪದ್ಯ. ಮನೆಯಲ್ಲಿ ಕದ್ದು ಮನೆಯಲ್ಲಿರುವಂತ ಪೋಷಕರಿಗೆ ಸುಳ್ಳು ಹೇಳು ಅಂತ ತಿಳಿಸುವಂತ ಪದ್ಯ. ಆ ಪದ್ಯವನ್ನು ಮಕ್ಕಳಿಗೆ ಕಲಿಸ್ತೀವಿ ನಾವು, ತಪ್ಪಿಲ್ಲ ಕಲಿಸಿ. ಆದ್ರೆ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕು, ಮಕ್ಕಳಿಗೆ ಯಾವ ಆದರ್ಶ ಕೊಡ್ತಾ ಇದೀವಿ? ಮನೆಯಲ್ಲೇ ಕದ್ದು ಮನೆಯಲ್ಲಿರುವಂತ ಮನೆಯವರಿಗೆ ಸುಳ್ಳು ಹೇಳುವಂತ ಕಲಿಸ್ಕೊಡ್ತೀವೋ, ಅಥವಾ ಬಸವಣ್ಣನವರು ಹೇಳಿದಂತ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತ ಹೇಳಿದಂತ ಬಸವಣ್ಣನವರ ಸರ್ವಶ್ರೇಷ್ಠ ವಚನಗಳನ್ನ ಮಕ್ಕಳಿಗೆ ಆದರ್ಶವಾಗಿ ಜೀವನದಲ್ಲಿ ಕೊಡ್ತೀವೋ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಯಾವ ಆದರ್ಶ ಮಕ್ಕಳಿಗೆ ಬೇಕಾಗಿರೋದು? ಶಾಲೆ ಶಿಕ್ಷಣದ ಜೊತೆ ಜೊತೆಗೆ ನಮ್ಮ ಮಕ್ಕಳಿಗೆ ಐದನೇ ತರಗತಿಯಿಂದ ವಚನ ದರ್ಶನಗಳು, ಹತ್ತನೇ ತರಗತಿಯಿಂದ ಅಲ್ಲಮ ಪ್ರಭು ಕೊಟ್ಟಂತ ವಚನದ ಜ್ಞಾನಗಳು, ಹನ್ನೆರಡನೇ ತರಗತಿಗೆ ಬರೋ ವೇಳೆಗೆ ನಮ್ಮ ಶರಣ ಶರಣಿಯರ ಚರಿತ್ರೆಯನ್ನ ನಮ್ಮ ಮಕ್ಕಳಿಗೆ ನಾವು ಕಂಠಪಾಠ ಮಾಡಿಸಿರ್ಬೇಕು. ಆಗ ಮಾತ್ರ ನಮ್ಮ ಮಕ್ಕಳ ಜೀವನವೂ ಸಾರ್ಥಕವಾಗೋದು, ನಮ್ಮ ಜೀವನವೂ ಸಾರ್ಥಕವಾಗೋದು. ಮಕ್ಕಳಿಗೆ ಕೊಡಬೇಕಾದಂತ ನೈಜ ಸಂಸ್ಕಾರದ ಶಿಕ್ಷಣ ಅದು. ಶಾಲೆ ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳಿಗೆ ಈ ಸಂಸ್ಕಾರ ಕೊಡ್ಲಿಕ್ಕೆ ಶುರು ಮಾಡಿ. ಈ ಸಂಸ್ಕಾರ ಕೊಟ್ಟರೆ ಈ ಸಂಸ್ಕಾರ ಮಕ್ಕಳು ಕೊಟ್ಟರೆ ಆ ಮಕ್ಕಳು ಕೊನೆ ಕ್ಷಣದವರೆಗೂ ನಿಮ್ಮನ್ನ ಪೋಷಕರನ್ನ, ತಂದೆ ತಾಯಿಯನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ಮ ಪಾದ ಪೂಜೆ ಮಾಡ್ಸಾಕೊಂತಾರ ಮಕ್ಕಳು. ಕಾರಣ ನಮ್ಮ ಶರಣ ಪರಂಪರೆ ಮಕ್ಕಳಿಗೆ ಕೊಡುವಂತ ಆದರ್ಶಗಳಂತದ್ದು. ಆ ಆದರ್ಶದಲ್ಲಿ ಇವತ್ತು ಮಕ್ಕಳನ್ನ ಬೆಳೆಸಬೇಕಾಗಿದೆ. ಆದ್ರೆ ದೌರ್ಭಾಗ್ಯವಶಾತ್ ಇದನ್ನು ಮರೆತು ಹೋಗ್ತಿದ್ದೀವಿ ನಾವು. ಎಷ್ಟರ ಮಟ್ಟಿಗೆ ಅಂದ್ರೆ ಅಲ್ಲಮ ಪ್ರಭುಗಳೇ ಒಂದು ಕಾಲದಲ್ಲಿ ಹೇಳಿದ್ರು, ಶೂನ್ಯ ಪೀಠದ ಮೇಲೆ ಕೂತಿರುವಂತ ಅಲ್ಲಮ ಪ್ರಭುಗಳಿಗೆ ಪ್ರಶ್ನೆ, ಎತ್ತ ಸಾಗುತ್ತಿದೆ ಸಮಾಜ, ಎತ್ತ ಸಾಗುತ್ತಿದ್ದೇವೆ, ಸಮಾಜ ಯಾವ ಹಾದಿನಲ್ಲಿ ಸಾಗ್ತಿದೆ?
ಶೂನ್ಯ ಪೀಠದಲ್ಲಿ ಕೂತಂತ ಅಲ್ಲಮ ಪ್ರಭುಗಳು ಉತ್ತರ ಕೊಡ್ತಾರೆ. ಎತ್ತ ಸಾಗುತ್ತಿದೆ ಸಮಾಜ? ಬಂಜೆ ತಾಯಿಯ ಹೆರದ ಮಗುವಿನ ಹಸಿವೇನೆಂದು ಕೇಳಿದರೆ ಈಯದ ಎಮ್ಮೆಯ ಹಾಲಿನ ಗಿನ್ನನು ಬೇಡುವನು. ಟೆಂಗೆ ರೊಂಬೆಗಳಿಲ್ಲದ ಮರವನ್ನೇರು ಕೂತು ಹಣ್ಣು ತಿನ್ನುತ್ತಿದ್ದಾನೆ. ಗುಹೇಶ್ವರ ಗುಹೇಶ್ವರ ಇಳಿ ಇಳಿ ಎಂದರೆ ಅಳುತ್ತಿದ್ದಾನೆ. ಆ ಪರಿಸ್ಥಿತಿ ನಮ್ಮ ಸಮಾಜಕ್ಕೆ ಈಗಾಗಲೇ ಬಂದಿದೆ. ಟೆಂಗೆ ರೊಂಬೆಗಳಿಲ್ಲದ ಮರವನ್ನೇರಿ ಕೂತು ಹಣ್ಣು ತಿನ್ನುತ್ತಿದ್ದಾನೆ. ಟೆಂಗೆ ರೊಂಬೆಗಳಿಲ್ಲದೆ ಇರುವಂತ, ಬುಡವೇ ಇಲ್ಲದೆ ಇರುವಂತ, ಅರ್ಥವೇ ಇಲ್ಲದೆ ಇರುವಂತ, ಅರ್ಥರಹಿತವಾದಂತ ಯಾವುದೋ ಪಾಶ್ಚಿಮಾತ್ಯ ಜಗತ್ತಿನ ಸಂಸ್ಕೃತಿಯನ್ನ ನೋಡ್ತಾ ಅದೇ ಏನೋ ದೊಡ್ಡದು ಅಂತ ಆ ಪಾಶ್ಚಿಮಾತ್ಯ ಜಗತ್ತಿನ ಸಂಸ್ಕೃತಿಯನ್ನ ಪಾಲಿಸುವ ನಿಟ್ಟಿನಲ್ಲಿ ನಮ್ಮ ಬೇರಾಗಿರುವಂತ ನಮ್ಮ ಶರಣ ಪರಂಪರೆಯನ್ನ ನಾವು ಮರ್ತು ಹೋಗ್ತಾ ಇದ್ದೀವಿ. ನಮ್ಮ ವಚನಕಾರರು ಕೊಟ್ಟಂತ ಆದರ್ಶಗಳನ್ನ ನಾವು ಮರ್ತು ಹೋಗ್ತಾ ಇದ್ದೀವಿ. ಇನ್ಯಾರದ್ದೋ ವಿರುದ್ಧ ಜಗಳಕ್ಕಿಂತ ಇನ್ಯಾರದ್ದೋ ವಿರುದ್ಧ ಆದರ್ಶವನ್ನ ಪಾಲಿಸ್ತಾ ಆ ಆದರ್ಶಗಳನ್ನ ಜೀವನದಲ್ಲಿ ಹೊರಬೇಕಾಗಿಲ್ಲ. ನಮ್ಮದಾಗಿರುವಂತ ನಮ್ಮ ತನವನ್ನ ಉಳಿಸ್ಕೊಳ್ಬೇಕಂದ್ರೆ ನಮ್ಮ ಪೂರ್ವಿಕರು ಕೊಟ್ಟಂತ ಆದರ್ಶವನ್ನ ಮಕ್ಕಳಿಗೆ ತಲುಪಿಸಬೇಕಾಗಿದೆ. ಅದರಲ್ಲೂ ಮುಂದಿನ ಪೀಳಿಗೆಯ ಮಕ್ಕಳಿಗೆ, ಆ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಹೇಳಿ.